Good morning all. ನಂಗೆ ಸರ್ ಪರಿಚಯ ಆಗಿದ್ದು ಯೂಟ್ಯೂಬ್ ಇಂದ. ಫೋಟೋಶಾಪ್ ಕಲಿಬೇಕಂತ ನೋಡಿದಾಗ ಸರ್ ಪರಿಚಯ ಆದ್ರು. ಆಮೇಲೆ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಹಾಕಿ ಇವತ್ ತನಕ ಸರ್ ನಾನು ಲೈವ್ ಆಗಿ ಮೀಟ್ ಮಾಡಿಲ್ಲ. ಫಸ್ಟ್ ಡೇ ಕ್ಲಾಸ್ ಅಲ್ಲಿ ತುಂಬಾ ಭಯ ಆಯ್ತು, ಹೆಂಗ್ ಹೇಳ್ಕೊಡ್ತಾರೆ ಏನು. ಆಮೇಲೆ ಕಲಿತಾ ಕಲಿತಾನೆ ಲೈವ್ ಪ್ರಾಜೆಕ್ಟ್ ಕೊಡ್ತಾರೆ ಸರ್, ಆಲ್ಬಮ್ ಡಿಸೈನ್ ಮಾಡಕ್ಕೆ ಇನ್ನೊಂದು ಎಲ್ಲ, ಮತ್ತೆ ಕಲರ್ ಥಿಯರಿ ಎಲ್ಲ ಹೇಳ್ಕೊಡ್ತಾರೆ, ಮತ್ತೆ ಯಾವ ತರ ಮಾತಾಡ್ಬೇಕು ಕ್ಲೈಂಟ್ಸ್ ಜೊತೆ, ಯಾವ ತರ ಪ್ರಾಜೆಕ್ಟ್ ನ ಹಿಡಿಬೇಕು ಎಲ್ಲ ಒಂದೊಂದು ಹೇಳ್ಕೊಡ್ತಾರೆ. 7 ದಿನ ಹೆಂಗ್ ಮುಗ್ದೋಗುತ್ತೆ ಅನ್ನೋದೇ ಕ್ಲಾಕ್ ಇಂದ ಎಷ್ಟು ಹೊತ್ತು ಕ್ಲಾಸ್ ಇದ್ರೂನು ಇನ್ನೂ ಇರ್ಲಿ ಇನ್ನೂ ಇರ್ಲಿ ಅನ್ನತ್ತೆ. ಅದ್ ನೋಡಿದ್ರೆ 12 o'clock ತನಕ ಆಗಿರುತ್ತೆ. ಸರ್ ಇನ್ನೊಂದ್ ಹೇಳ್ಬೇಕು, ಕ್ಲಾಸ್ ಮುಗ್ದಿದ ತಕ್ಷಣ ನಂಗೆ ಸರ್ ಹೇಳ್ದೆ ನಂಗ್ ಪ್ರಾಜೆಕ್ಟ್ ಗಳು ಸಿಗುತ್ತಾ ಅಂತ. ಕ್ಲಾಸ್ ಮುಗ್ದಿದ ತಕ್ಷಣ ನಂಗೆ ನೆಕ್ಸ್ಟ್ ಡೇ ಒಂದು 5 ಪ್ರಾಜೆಕ್ಟ್ ಸಿಕ್ತು. ಆ 5 ಪ್ರಾಜೆಕ್ಟ್ ಇಂದ ನಾನ್ ಫಸ್ಟ್ ಫೋಟೋಶಾಪ್ ಕ್ಲಾಸ್ ಮುಗಿಸ್ಮೇಲೆ ನಾನು ಅರ್ನ್ ಮಾಡಿದ್ದು 5 ಪ್ರಾಜೆಕ್ಟ್ ಇಂದ 60,000. ಅದನ್ನ ನಾನ್ ಖುಷಿಯಾಗಿ ಹೇಳ್ಕೊಬೋದು. ಆಫ್ಲೈನ್ ಕ್ಲಾಸ್ ಅಲ್ಲಿ ತುಂಬಾ ನಾನು ಸ್ಪೆಂಡ್ ಮಾಡಿದೀನಿ ದುಡ್ಡು, ಆದ್ರೆ ನಂಗೆ ಯಾವ್ದನ್ನು ಫುಲ್ಫಿಲ್ ಆಗಿಲ್ಲ. ಆನ್ಲೈನ್ ಕ್ಲಾಸ್ ಅಲ್ಲಿ ನನ್ಗೆ ಇದು ಅದು ಅಚ್ಚ ಕನ್ನಡದಲ್ಲಿ ಇಂಗ್ಲಿಷ್ ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ನಾನು ಕಲ್ತಿದ್ದೆ. ಅದೇ ಕನ್ನಡದಲ್ಲಿ ಮತ್ತೆ ಎಷ್ಟು ಸಲ ಮಿಸ್ಟೇಕ್ ಇದ್ರೂನು ಪ್ರಾಬ್ಲಮ್ ಇದ್ರೂನು ಅರ್ಥ ಆಗ್ತಿಲ್ಲ ಅಂದ್ರು 100 ಸಲ ಹೇಳ್ಕೊಡಕ್ಕೂ ನೀವು ರೆಡಿ ಇರ್ತೀರಾ. ನಾವ್ ಕೇಳ್ಬೇಕು ಪ್ರಶ್ನೆಗಳು ವೆರೈಟಿ ಆಗಿ. ಆಮೇಲೆ ನಾವು ಚೆನ್ನಾಗ್ ಪ್ರಾಕ್ಟೀಸ್ ಮಾಡಷ್ಟು ನಂಗೆ ಶಾರ್ಟ್ ಕಟ್ಸ್ ಕೀ ಯೂಸ್ ಮಾಡಕ್ಕೆ ಬರ್ತಿರ್ಲಿಲ್ಲ, ಯಾಕಂದ್ರೆ ಎಲ್ಲಾನು ಟೂಲ್ ಬಾರ್ಗ್ ಹೋಗಿ ಒಂದೊಂದನ್ನು ಪ್ರೆಸ್. ಆಮೇಲೆ ಫೋಟೋಶಾಪ್ ಇಂದ ಇಲಿಸ್ಟ್ರೇಟರ್ ಕಲ್ತೆ, ಇಲಿಸ್ಟ್ರೇಟರ್ ಇಂದ ವಿಡಿಯೋ ಡಿಜಿಟಲ್ ಮಾರ್ಕೆಟ್ ಗೆ ಲಿಂಕ್ ಮಾಡಿ ಈಗ ಒಂದ್ ಪ್ರಾಜೆಕ್ಟ್ ತಗೊಂಡ್ರೆ ನಾನು ಎಲ್ಲಾನು ನಾನೇ ಹ್ಯಾಂಡಲ್ ಮಾಡಿ ನನ್ನ ಅಂಡರ್ ಒಂದ್ 5 ಮೆಂಬರ್ಸ್ ವರ್ಕ್ ಮಾಡ್ತಿದ್ದಾರೆ. ಹಾಗಾಗಿ ಈಗ ಬೈ the God's grace ನೀವ್ ಹೇಳ್ಕೊಟ್ಟಿದ್ದು ಎಲ್ಲ ಸೇರಿ ಈಗ ದೊಡ್ಡ ದೊಡ್ಡ ಜ್ಯುವೆಲರಿ ಶಾಪ್ ಗಳಾಗ್ಲಿ, ಸ್ಕೂಲ್ ಗಳಾಗ್ಲಿ, ರಿಯಲ್ ಎಸ್ಟೇಟ್ ಅಂತದೆಲ್ಲ ಟಾರ್ಗೆಟ್ ಮಾಡಿ ಈಗ ಇವರು ಎಲ್ಲ ಕಲ್ತಾಗ ಬೇಕಿದ್ರೆ ಟೀಮ್ಗೆ ಸೇರ್ಸ್ಕೊಬೋದು. ಇನ್ನೂ ಟೀಮ್ ಚೆನ್ನಾಗ್ ಬೆಳೆಯುತ್ತೆ. ಅವಾಗ ಎಲ್ಲರೂ ಹೊಸ ಹೊಸಬ್ರು ನಾವು ಇದ್ ಮಾಡ್ಬೋದು, ಎಂಕರೇಜ್ ಮಾಡ್ಬೋದು. ಆಮೇಲೆ ಈ ಕ್ಲಾಸ್ ಅಲ್ಲಿ ಏನು ಅಂದ್ರೆ ಡಿಸಿಪ್ಲಿನ್ ಅನ್ನೋದಿರುತ್ತೆ. ಆಮೇಲೆ ಎಲ್ಲಾರ್ ಜೊತೆ ನಮ್ಗ್ ಮಾತಾಡಕ್ ಅವಕಾಶ ಇರುತ್ತೆ, ಫ್ರೆಂಡ್ ಆಗಿ ಆಗ್ತೀವಿ. ಈ ತರ ಎಲ್ಲ ಅವಕಾಶಗಳು ಬೇರೆ ಕಡೆ ಸಿಗಲ್ಲ. ತಕ್ಷಣ ನಮ್ಗೆ ಇಷ್ಟ್ ಪೇ ಮಾಡಿರ್ತೀವಿ, ಮುಗ್ದೋಗುತ್ತೆ. ಅಂದ್ರೆ ಈ ಕ್ಲಾಸ್ ಅಲ್ಲಿ ಆಕ್ಸೆಸ್ ಕೊಟ್ಬಿಟ್ಟಿದೀರ, ಎಷ್ಟ್ ಬೇಕಾರ ನೀವು ಯೂಸ್ ಮಾಡಿ. ಮತ್ತೆ ಈ ಕ್ಲಾಸ್ ಅಲ್ಲಿ ಕಲ್ತಿರೋದ್ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಇರಲ್ಲ, ಮತ್ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಕಲ್ತಿರೋದ್ ಇನ್ನೊಂದ್ ಕ್ಲಾಸ್ ಅಲ್ಲಿ ಇರಲ್ಲ. ಆಮೇಲೆ ಯಾರನ್ನು ಕಲಿತಾನೆ ಯಾರು ಲೈವ್ ಪ್ರಾಜೆಕ್ಟ್ ಕೊಡಲ್ಲ ಸರ್. ನೀವು ಆಲ್ಬಮ್ ನಿಮ್ ಬಂದಿರೋ ಆಲ್ಬಮ್ ನಮಗ್ ಕೊಡ್ತೀರಾ, ಕೆಟ್ಟದಾಗಾರ ನಾವ್ ಡಿಸೈನ್ ಮಾಡ್ಬೋದು, ಇನ್ನೊಂದ್ ತರ ಮಾಡ್ಬೋದು. ಆದ್ರೆ ಸ್ಟಿಲ್ ನೀವ್ ಅದನ್ನೆಲ್ಲ ಕೋಪರೇಟ್ ಮಾಡ್ಕೊಂಡು ನಮ್ಮ ಹತ್ರ ಮಾಡಿಸ್ತೀರಾ. ಈ ನಂಗ್ ನೀವ್ ಸಿಕ್ಕಿರೋದು ತುಂಬಾ, ನಾನು ಇನ್ನೂ ಟಚ್ ಅಲ್ಲಿ ಇರ್ತೀನಿ. ಯಾವ ಕ್ಲಾಸ್ ಬಂದ್ರು ನಾನು ಅಟೆಂಡ್ ಆಗ್ತೀನಿ, ಯಾಕಂದ್ರೆ ನನ್ಗೆ ತುಂಬಾ ಹೆಲ್ಪ್ ಆಗಿ ಬೇರೆಯವ್ರಿಗೂ ಅದೇ ತರ ಎಂಕರೇಜ್ ಆಗ್ಲಿ, ಅವರು ಚೆನ್ನಾಗ್ ದುಡಿಲಿ, ಮನಿ ಇದ್ರೆ ಎಲ್ಲಾನು ಆಗುತ್ತೆ ಅನ್ನೋದ್ ನನ್ಗೆ ಗೊತ್ತಾಗಿದೆ. ಎಲ್ಲ ಯಾರು ವ್ಯಾಲ್ಯೂ ಕೊಡಲ್ಲ ಸರ್ ಮನಿ ಇಲ್ಲ. ಕಮ್ಯುನಿಕೇಶನ್ ತುಂಬಾ ಗ್ಯಾಪ್ ಇತ್ತು, ಯಾರ ಹತ್ರ ಹೆಂಗ್ ಮಾತಾಡ್ಬೇಕು ಅಂತ ತುಂಬಾ, ಆಮೇಲೆ ತುಂಬಾ ನರ್ವಸ್ ಆಗ್ತಿದ್ದೆ. ಅದೆಲ್ಲ ನಾನ್ ಇಲ್ಲಿ ಕಲ್ತೆ, ಯಾರ ಹತ್ರ ಹೆಂಗ್ ಮಾತಾಡ್ಬೇಕು. ನಂದೀಗ ಪೋರ್ಟ್ಫೋಲಿಯೋ ನೋಡಿದ ತಕ್ಷಣ ಎಲ್ಲರೂ ಹೋಗ್ತಾರೆ, ಯಾರ್ ಜೊತೆನೂ ಮಿಂಗಲ್ ಆಗ್ತಿರ್ಲಿಲ್ಲ. ಈಗ ಎಲ್ಲಾರ್ ಜೊತೆ ಮಿಂಗಲ್ ಆಗ್ತೀನಿ, ಎಲ್ಲಾರ್ ಜೊತೆ ಮಾತಾಡ್ತೀನಿ, ಹ್ಯಾಪಿಯಾಗಿ ಮಾತಾಡ್ತೀನಿ. ಮುಂಚೆ ಏನ್ ಅನ್ಕೊಂಡ್ಬಿಡ್ತಾರೋ ಅನ್ನೋದೊಂದು ಹೆಸಿಟೇಷನ್ ಇತ್ತು, ಈಗ ಯಾವ ಹೆಸಿಟೇಷನ್ ಇಲ್ಲ. ಏನ್ ಮಾತಾಡ್ರು ನಮ್ಗೆ ಏನ್ ಗೊತ್ತೋ ಅದ್ರ ಬಗ್ಗೆ ಮಾತಾಡ್ತೀವಿ ಅನ್ನೋದು ಕ್ಲಾರಿಟಿ ಇದೆ, ಮತ್ತೆ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗಿರತ್ತೆ. ಈಗ ಇವತ್ ಇಲ್ಲಿರ್ತೀನಿ, ನಾಳೆ ಇನ್ನೊಂದ್ ಊರ್ಗ್ ಹೋಗಿರ್ತೀನಿ ಕ್ಲೈಂಟ್ ಹಿಡಿಯಕ್ಕೆ, ಇನ್ನೊಂದ್ ಮೀಟ್ ಮಾಡಕ್ಕೆ. ಆ ತರ ಟ್ರಾವೆಲಿಂಗ್ ಜಾಸ್ತಿ ಆಗಿದೆ with client. By the God's grace ಸಿಗ್ತಾ ಇರತ್ತೆ. ಎಲ್ಲರಿಗೂ ಇದೇ ತರ ಸಿಗ್ಲಿ, ಎಲ್ಲಾರು ಸರ್ ಸಿಕ್ಕಿರೋದೇ ಒಂಥರ ಗ್ರೇಟ್ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ನಾನ್ ತುಂಬಾ ಆನ್ಲೈನ್ ಕ್ಲಾಸಸ್ ಕೇಳಿದೀನಿ, ಆದ್ರೆ ಸರ್ ಕೊಡೋ ಕಂಫರ್ಟ್ ಬೇರೆ ಕ್ಲಾಸ್ ಅಲ್ಲಿ ನಂಗೆ ಸಿಕ್ಕಿಲ್ಲ ಇವತ್ ತನಕ. ಮತ್ತೆ ಇಲ್ಲಿ ಯಾವ್ದು ಬೌಂಡ್ರಿಗಳಿಲ್ಲ, ಇಷ್ಟೇ ನಾವ್ ಕಲಿಬೇಕು, ಹಿಂಗೆ ಕಲಿಬೇಕು ಅಂತ. ನಮ್ಗೇನಾರ ಹೊಸ ವಿಚಾರ ಗೊತ್ತಿ ಸರ್ ಹತ್ರ ಶೇರ್ ಮಾಡಿದ್ರೆ ಸರ್ ಇನ್ನೂ ಡೀಪ್ ಆಗಿ ಅದನ್ನ ತಿಳ್ಕೊಂಡ್ ನಮ್ಗೆ ಹೇಳ್ತಾರೆ. ಮತ್ತೆ ಎಷ್ಟು ಕಲರ್ ಇಂಪಾರ್ಟೆಂಟ್ ಅನ್ನೋದ್ ಹೇಳ್ಕೊಟ್ರು. ಕಲರ್ ಥಿಯರಿ ಆಗ್ಲಿ, ಬಾಡಿ ಲ್ಯಾಂಗ್ವೇಜ್ ಆಗ್ಲಿ, ಎಲ್ಲಾನು. ಈ ಫೋಟೋಶಾಪ್ ಅಂದ್ರೆ ಬರೀ ಫೋಟೋಶಾಪ್ ಇರಲ್ಲ, ಇದ್ರಲ್ಲಿ ಒಂಥರ ಎಲ್ಲಾ ಪ್ಯಾಕೇಜ್ ತರ ಇರುತ್ತಿದ್ದು. ಟೇಸ್ಟ್ ಅಂಡ್ ಸಿ ಅನ್ನಂಗೆ ಹನಿನ ಯಾವಾಗ ನಾವ್ ಅದನ್ನ ರುಚಿ ನೋಡ್ತೀವೋ ಅವಾಗ ಗೊತ್ತಾಗುತ್ತೆ. ಹಂಗೆ ಫೋಟೋಶಾಪ್ ಕ್ಲಾಸ್ ಸರ್ದು ನಾವ್ ಹೋಗಿ ಯಾವಾಗ ಅಟೆಂಡ್ ಮಾಡ್ತೀವೋ ಅವಾಗ ನಮ್ಗ್ ಗೊತ್ತಾಗುತ್ತೆ. ಕಲಿಯೋ ತನಕ ಬ್ರಹ್ಮವಿದ್ಯೆ, ಕಲ್ತ್ಮೇಲೆ ಕೋತಿ ವಿದ್ಯೆ ಅನ್ನಂಗೆ ಆ ತರ ಆಗುತ್ತೆ ಫೋಟೋಶಾಪ್. ಆಮೇಲೆ ಯಾವಾಗ ದುಡ್ಡಿರುತ್ತೋ, ಓ ಅವನ ಹಿಂಗ್ ಕಾರ್ ತಗೊಂಡಂತೆ, ಹಿಂಗ್ ತಗೊಂಡಂತೆ, ಅಮ್ಮನ್ ಚೆನ್ನಾಗ್ ನೋಡ್ಕಂತಿದಾನಂತೆ ಅಂತ ಎಲ್ಲಾನು ಪಾಸಿಟಿವ್ ಬರುತ್ತೆ. ಎಷ್ಟು ನೆಗೆಟಿವ್ ಇರುತ್ತೋ ಒಂದು ದುಡ್ಡು ಅನ್ನೋದಿದ್ರೆ ಎಲ್ಲಾ ಪಾಸಿಟಿವ್ ಆಗುತ್ತೆ.